ಭೂಕಂಪ, ಸುನಾಮಿ, ಪ್ರಕೃತಿ ವೈಚಿತ್ರ್ಯ. ಭಾರತ ದೇಶಡು ಕಾಶ್ಮೀರಡು ಕನ್ಯಾಕುಮಾರಿವರೆಗೆ ಪಲ್ಲದ ನಡುಟು ಮುಕ್ಕಾಲು ಭಾಗ ನೀರು, ಕಾಲು ಭಾಗ ಭೂಮಿದ ನಡು ನಮ್ಮ ಬದುಕೊಂದು ದೇವರ ಸುಗಿಪು ದೈವ ದೇವರ ಪಡೆದು ವಿನಯ ಬೊಕ್ಕ ಕೂಟದ ಕಡೆ ಕೇಳೋಣ. ಎಲ್ಲ ಅತಿಥಿ ಅಭ್ಯಾಗತರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಕಾರ್ಯಕ್ರಮದ
ಮಲ್ಪಡೊಂದು ಕೇರಳದ ವೇದಿಕೆಯಲ್ಲಿ ಉಪಸ್ಥಿತ ಗೌರವಾಧ್ಯಕ್ಷರಾದ ಕೃಷ್ಣ ಕೌಂತರು ಪೂ ಕೊರ್ದು ಸ್ವಾಗತ ಮಲ್ಪಡೊಂದು ಕೇರಳ ಸ್ವಾಗತ.
ಮತ್ತೊಮ್ಮೆ ಒತ್ತಾಯಿನ ಈ ನಂದಾಲ ಲೋಕದ ಜಾತಿ ನೀತಿ ಮಲ್ಪನ ಚಿತ್ತಿನ ಆ ದುರ್ವ್ಯಸನ ತೊತ್ತು ಗಿಡ ಪಡ ಲೋಕಕ್ಕೂ ಕಬ್ಬನ ಚಿತ್ತಿನ ಅನಾಚಾರ ಅತ್ಯಾಚಾರದ ಆ ಕಮಂದತೆ ಮೊದಲೇ ಕರಿಯುಡು ತೆತ್ತಿ ತರ್ಜುಮೆ ಮಾಜುಡು ಮತ್ತೊಮ್ಮೆ ಕುಡರು ಕತ್ತಲೆ ಕರಿಯುಡು ತೆತ್ತಿ ತರ್ಜುಮೆ ಮಾಜುಡು ಕರಿಯುಡು ತೆತ್ತಿ ತರ್ಜುಡು ಪಲ್ಪನಲ್ಕ ಇನಿ ಪಾಣಾರ ಯಾನೆ ನಲ್ಕೆ ಚಿತ್ತನ ನುಡಿಕೊರಡು ಪಡೆದು ಪ್ರಧಾನ ಕಾರ್ಯಂತೆರ್ಲ.
ಕೃಷ್ಣ.
ಇನ್ನೊಂದು ಬಾರಿ ಪ್ರಾಮುಖ್ಯವಾಗಿ ಕಾರ್ಯಕ್ರಮ ಪಂಡ ತಪ್ಪಾವದು. ಯಾನ್ ಜಾಸ್ತಿ ಕಾಲ ಪತ್ತು ಪದಿನಾರು ದಿನ ಮಾತ್ರ ಇದ್ದೇನೆ. ದುಮ್ಮದ ತಿಂಗಳು ಇದ್ದೇನೆ. ಪೂರ ನೇಮೋತ್ಸವ ಪೂರ ಚುನಾವಣೆ ಇದ್ದೇನೆ. ಯಾನ್ ಪೋದು ಮುಗಿದು ನಮ್ಮ ದೇವ ಕಟ್ಟನ ಆಶೀರ್ವಾದ ತಂದು ರೀತಿ ಮಾತ ಆ ನೇಮೋತ್ಸವ ಸೇರಿನಕ್ಲೆ ಕೈ ಮುಗಿದೆ ಆಶೀರ್ವಾದ ಫಲೊಟ್ಟೆ ದೈವದ ನಿಖಲ್ನ ಆಶೀರ್ವಾದದ ಫಲೊಟ್ಟೆ ಯಾನ ಶಾಸಕ ಏನೇ ಪಟ್ಟ ಭಾವ. ಎಂಗ್ಲ ನೆಕ್ ತುಂಬು ಮೂಲೆ ಬಬ್ಬುಸ್ವಾಮಿ ದೇವಸ್ಥಾನದ.